ಅವ್ರು ಏನಾದರೂ ನಿಜವಾಗ್ಲೂ ನುಡಿದಂತೆ ನಡೀತಾ ಇದ್ದರೆ ಇದನ್ನು ತರಲಿ. ಇವಾಗ ಪಿನರಾಯಿ ವಿಜಯನ್ ಮತ್ತು ಕೇರಳ ಸರ್ಕಾರ ಅವ್ರದ್ದು, ಅವರು ಮನುಷ್ಯರೇ, ಅವರು ವಿಚಾರವಂತರ, ಅವರು ಸಮಾಜಮುಖಿ ಕಾಳಜಿ ಇರೋರೆ. ಮತ್ತು ಸಿದ್ದರಾಮಯ್ಯ ಸರ್ಕಾರ, ಇವ್ರ ಸರ್ಕಾರನೂ ವಿಚಾರವಂತರಂತ ಹೇಳ್ಕೊತಾರೆ, ಅವರು ಕಾಳಜಿ ಇರೋರೆ, ಅವರು ತರ್ಬೋದಲ್ಲ. ಸಿ ನಮಗೆ ಆಮೇಲೆ ನಾವು ಡಿಲೇ ಮಾಡೋದು ಬೇಡ. ಸಿ ನಮಗೆ ಶಶಿ ತರೂರು ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ ಐದು ತಿಂಗಳು ಐದು ವರ್ಷ ಡಿಲೇ ಆಗಿದೆ, ಈ ಡಿಲೇ ನಮಗೆ ನಮಗೆ ಸರಿ ಕಾಣಲ್ಲ ಅಂತ ಏನೋ ಒಂದು ಮಾತಾಡಿದ್ದಾರೆ. ಶಶಿ ತರೂರು ಎಂ ಪಿ ಅವರು, ಅವರು ಒಂದು ವಿಚಾರವಂತರು. ಅವರು ಏನು ಮಾಡಬೇಕು ಅಂದರೆ, ನೀವು ಹೇಳಿ ನಿಮ್ಮ ನಿಮ್ಮ ರಾಜ್ಯ ನಿಮ್ಮ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದ್ದಾರೆ, ಐದು ವರ್ಷದಲ್ಲಿ ಅವರು ಡಿಲೇ ಮಾಡಿದರೆ ಈ ಸರ್ಕಾರ, ಈ ಸಿದ್ದರಾಮಯ್ಯನ ಸರ್ಕಾರಕ್ಕೆ ನೀವು ಒಂದು ನಾಲ್ಕೈದು ತಿಂಗಳಲ್ಲಿ ರೆಡಿ ಮಾಡಿಕೊಡಿ, ನೀವು ಮಾಡಿಕೊಡಿ, ನೀವು ಮಾಡಿ ತೋರಿಸಿ. ಬರೀ ವಿರೋಧ ಪಕ್ಷದಲ್ಲಿ ದೊಡ್ಡ ದೊಡ್ಡ ಬಣ್ಣ ಬಣ್ಣದ ಭಾಷಣಗಳಿಂದ ನಮಗೇನು ಉಪಯೋಗ ಆಗಲ್ಲ, ನೀವು ಮಾಡಿ ತೋರಿಸಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ಮುಖ್ಯವಾಗಿ ನಮಗೆ ಒಂದು ಸೂಕ್ಷ್ಮತೆ ಇರಬೇಕು ವಿಜಯಲಕ್ಷ್ಮಿ ಅವರೇ. ಇದರಲ್ಲಿ ನಮಗೇನೆಂದರೆ ಈ ಒಂದು ತಮಿಳ್ ಇಂಡಸ್ಟ್ರಿನಲ್ಲಿ ವಿಶಾಲ್ ಎತ್ಕೊಂಡಾಗ ಅವ್ರ ಮಾತು ನನಗೆ ಸರಿ ಕಾಣಲಿಲ್ಲ. ಅವ್ರು ಏನು ಹೇಳಿದ್ರು, ಹೌದು ನಮಗೆ ಸಿನಿಮಾ ಅವ್ರಿಗೆ ಇದನ್ನೇನೋ ಮಾಡಬೇಕು ಅಂತ ಅನಿಸಿರ್ಬೋದು, ಬಟ್ ಏನು ಹೇಳ್ತಾರೆ ಅಂದರೆ ಮಹಿಳೆಯರಿಗೆ ಈ ವಿಚಾರ ಯಾರು ಅಡ್ಜಸ್ಟ್ಮೆಂಟ್ ಕೇಳಿದ್ರೆ ಅವ್ರಿಗೆ ಚಪ್ಪಲಿ ತೊಗೊಂಡು ಕಪಾಳಕ್ಕೆ ಬಾರಿಸೋ, ಅವನಿಗೆ ಕಪಾಳ ಬಾರಿಸೋಕೆ ಧೈರ್ಯ ಇರಬೇಕು ಅಂತ ಮಾತಾಡ್ತಾರೆ. ಇವಾಗ ಏನು ಹೇಳುತ್ತೆ ಅಂದರೆ ಅದು ಮಹಿಳೆಯರ ಮೇಲೆ ಹೊಣೆಗಾರಿಕೆ ಮಾಡುತ್ತೆ, ಅವ್ರದ್ದೇ ತಪ್ಪು. ಯಾಕಂದರೆ ಅವ್ರಿಗೆ ಧೈರ್ಯ ಇಲ್ಲ, ನಿಜವಾದ ಅವ್ರ ಧೈರ್ಯ ಯಾಕಿಲ್ಲ? ಅವ್ರ ಧೈರ್ಯ ಧೈರ್ಯ ಇರಬೇಕು ಅಂದರೆ ಚಪ್ಪಾಳೆ ಚ ಚಪ್ಪಲಿನೆಲ್ಲ ಏಟು ಹೊಡೆಯೋ ಧೈರ್ಯನ, ಚಪ್ಪಲಿ ಅದೇನಾ ಧೈರ್ಯ? ನೀವು ಏನು ನಿಮ್ಮ ಲೆಕ್ಕಾಚಾರ, ಅದರಿಂದ ಏನು ಪರಿಣಾಮ ಒಂದು ಬದಲಾವಣೆ ಆಗುತ್ತೆ? ನೀವು ಈ ಯಾರ್ಯಾರು ಇದನ್ನು ನಡೆಸ್ತಾ ಇದ್ದಾರೋ, ಯಾರ್ಯಾರು ಇದನ್ನು ಮಾಡ್ತಾ ಇದ್ದಾರೋ, ಏನೇನು ಇದನ್ನು ಈ ವ್ಯವಸ್ಥೆ ಹದಗೆಟ್ಟೋಗಿದೆಯೋ ಅದನ್ನು ಸರಿಪಡಿಸೋ ಮನಸ್ಥಿತಿ ಬೇಕು. ಸೊ ನಮಗೆ ಸಿನಿಮಾ ಇಂಡಸ್ಟ್ರಿಯಿಂದ ನಾಡಿಗರ ಸಂಗಮ್ ಹೇಳ್ತಾರೆ, ನಾಡಿಗರ ಸಂಗಮ್ ನಾವು ಇದನ್ನು ಮಾಡ್ತೀವಿ ಅಂತ. ನಾಡಿಗರ ಸಂಗಮ್ನ ಯಾ ಎಂಥ ವಿಚಾರವಂತರಿದ್ದು ನನಗೆ ಗೊತ್ತಿಲ್ಲ, ಬಟ್ ಸಿನಿಮಾಯಿಂದನೇ ಸೆಲ್ಫ್ ಕ್ರಿಟೀಕ್ ಮಾಡಿಕೊಂಡು ಸೆಲ್ಫ್ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊತಾರೆ ಅಂದರೆ ನಮ್ಮ ನಮ್ಮ ಕೈಯಲ್ಲ. ಸರ್ಕಾರ ಇದನ್ನು ನಮ್ಮ ಕರ್ನಾಟಕದಲ್ಲಿ ಗಟ್ಟಿಯಾಗಿ ನಿಲುವು ತೊಗೊಂಡು ಅವ್ರ ಮನಸ್ಸು ಮಾಡಿದ್ರೆ ನೋಡ್ರಿ, ಅವ್ರಿಗೆ ರಾಜಕೀಯ ಇಚ್ಛಾಶಕ್ತಿ ಇರಬೇಕು. ನೀವು ಸರಿ, ನಿಮಗೆ ಸರಿ ಅನ್ಸತ್ತಾ ಫಸ್ಟ್ ಆಫ್ ಆಲ್ ಇದು ಸರಿ ಅನ್ಸತ್ತಾ? ಎರಡನೇದಾಗಿ ಸರಿ ಅನ್ಸಿದ್ರೆ ನೀವು ಮಾಡೋಕ್ಕೆ ನೀವು ತನ್ನಿ ಒಂದು ಕಮಿಟಿ, ಒಂದು ಜಡ್ಜ್ ಅಪಾಯಿಂಟ್ ಮಾಡಿ, ಅದು ಗಂಡಸಾಗಿರ್ಬೋದು ಹೆಂಗಸಾಗಿರ್ಬೋದು, ಯಾರೇ ಲಿಂಗ ಸಮಾನತೆಗೋಸ್ಕರ ಬದ್ಧವಾಗಿ ಕೆಲಸ ಮಾಡಿದರೋ ಅವ್ರನ್ನ ಅಪಾಯಿಂಟ್ ಮಾಡಿ ನಾವು ದೊಡ್ಡ ಮಟ್ಟಕ್ಕೆ ಇದನ್ನು ಆ್ಯಕ್ಷನ್ ತೊಗೊಳಕ್ಕೆ ಶುರು ಮಾಡಿ. ಪ್ರತ್ಯೇಕ ಬಸವ ಧರ್ಮ ಅಂತ ಇದೆ, ಅದನ್ನು ಯಾವಾಗ ಹೇಳ್ತೀನಿ, ಎರಡು ಸಾವಿರದ ಹದಿನೆಂಟರಲ್ಲಿ ಆ ಒಂದು ಪ್ರತ್ಯೇಕ ಬಸವ ಧರ್ಮ ಲಿಂಗಾಯತರ ಮತ ಚದುರೋಗುತ್ತೆ ಅನ್ನೋ ಕಾರಣಕ್ಕೆ ಎರಡು ತಿಂಗಳಲ್ಲಿ ರೆಡಿ ಮಾಡಿಬಿಟ್ರು. ಎರಡು ಮೂರು ತಿಂಗಳಲ್ಲಿ. ನಿಮಗೆ ಮನಸ್ಸಿದ್ರೆ ಈ ಸರ್ಕಾರ ಮಾಡೇ ಮಾಡುತ್ತೆ, ಅದು ಎಲೆಕ್ಷನ್ ಮುಂಚೆ, ಯಾಕಂದರೆ ಲಿಂಗಾಯತರ ಮತ ಚದುರೋಗ್ಬಿಡುತ್ತೆ, ಅದು ಸಿದ್ದರಾಮಯ್ಯ ಸರ್ಕಾರನೇ. ಇವಾಗ ನೀವು ಮಾಡಬೇಕು ಅಂದರೆ ನೀವು ಇದನ್ನು ಮೂರು ತಿಂಗಳು ನಾಲ್ಕು ತಿಂಗಳು ತರ್ಬೋದಲ್ಲ ನೀವು ಬೇಕಿದ್ದರೆ. ಬಟ್ ಬೇಕಿರಬೇಕು ಅಂದರೆ ನಾವು ಪ್ರೆಷರ್ ಹಾಕಬೇಕು, ಬೇಕಿರಬೇಕು ಅಂದರೆ ಅವ್ರಿಗೂ ಒಂದು ಆ ಮನಸ್ಥಿತಿ ಇರಬೇಕು, ಮತ್ತು ಬೇಕಿರಬೇಕಂದ್ರೆ ಅವ್ರಿಗೂ ಆ ತಿಳುವಳಿಕೆ ಇರಬೇಕು. ಕೇರಳ ಸರ್ಕಾರದ ಒಂದು ಮಟ್ಟಿಗೆ ಇದೆ ಅನಿಸುತ್ತೆ, ಇವ್ರಿಗೆ ಎಷ್ಟು ಮಟ್ಟಿಗೆ ಇದೆ ಅಂತ ನನಗೆ ಗೊತ್ತಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.